ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಎಲ್ಲ ಟೈಮ್ನಲ್ಲಿ ಕೂಡ ನಮಗೆ ಬಾಯಿಗೆ ರುಚಿಯನ್ನು ಕೊಡುವ ಲಿಂಬೆಹಣ್ಣಿನ ಕಂಚಿ ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ, ಯಾವ ರೀತಿ ಮಾಡುವುದು ಅಂತ ಹೇಳಿ ನೋಡುವ. ಈ ಕಂಚಿ ಮಾಡಲಿಕ್ಕೆ ನಮಗೆ ಬೇಕಾಗಿರುವುದು ಕೇವಲ ಮೂರು ವಸ್ತುಗಳು. ಅದಂದರೆ ಲಿಂಬೆಹಣ್ಣು, ಮೆಣಸಿನಕಾಯಿ ಹಾಗೂ ಹಸಿಶುಂಠಿ. ಈ ಲಿಂಬೆಹಣ್ಣಿನ ಕಂಚಿ ಅಥವಾ ಉಪ್ಪಿನಕಾಯಿ ಮಾಡಲಿಕ್ಕೆ ನಾವು ಮೊದಲಿಗೆ ಲಿಂಬೆಹಣ್ಣನ್ನು ಚೆನ್ನಾಗಿ ತೊಳೆದು ಅದನ್ನು ಎಂಟು ಪೀಸ್ಗಳಾಗಿ ಮಾಡಬೇಕು. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈ ಕಂಚಿ ಎಷ್ಟು ರುಚಿಯಾಗಿರ್ತದೆ ಅಂದರೆ, ಯಾರಿಗಾದರೂ ಜೋರು ಜ್ವರ ಬಂದಾಗ ಬಾಯಿ ಕಹಿಯಾಗಿ ಊಟ ಮಾಡೋದಿಲ್ಲ, ಅಥವಾ ಬಾಯಿಗೆ ರುಚಿ ಇಲ್ಲದೆ ಊಟ ಮಾಡೋದಿಲ್ಲ, ಅಥವಾ ಕೆಲವರಿಗೆ ವಾಕರಿಕೆ ಇರ್ತದೆ, ಅಂಥವರು ಕೂಡ ತುಂಬ ಇಷ್ಟಪಟ್ಟು ಊಟ ಮಾಡುವ ಹಾಗೆ ಮಾಡ್ತದೆ ಈ ಕಂಚಿ. ಮತ್ತು ಈ ಕಂಚಿ ಉಳಿದ ಉಪ್ಪಿನಕಾಯಿಯ ಹಾಗೆ ಖಾರ ಅಲ್ಲ, ಮೆಣಸಿನ ಹುಡಿಯೆಲ್ಲ ಹಾಕಲಿಕ್ಕಿಲ್ಲ. ಹಾಗಾಗಿ ಖಾರ ತಿನ್ನಬಾರ್ದು ಅಂತ ಹೇಳಿದಾಗ ಕೂಡ ಉಪಯೋಗಿಸ್ಬೋದು. ಈಗ ನೋಡಿ, ಎಲ್ಲ ಲಿಂಬೆಹಣ್ಣನ್ನು ತುಂಡು ಮಾಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಹಾಗೆ ಅದಕ್ಕೆ ಅದು ಮುಳುಗುವಷ್ಟು ಮಾತ್ರ, ತುಂಬ ಬೇಡ, ಸ್ವಲ್ಪ ನೀರು ಹಾಕಿದರೆ ಸಾಕು. ಇಪ್ಪತ್ತೈದು ನಿಂಬೆಹಣ್ಣನ್ನು ತಗೊಂಡ್ರೆ ಅದಕ್ಕೆ ಕಾಲು ಕೆ ಜಿ ಆಗುವಷ್ಟು ಉಪ್ಪು ಮತ್ತು ಎರಡು ಲೋಟ ಆಗುವಷ್ಟು ನೀರು ಹಾಕಿದರೆ ಸಾಕಾಗ್ತದೆ. ಈಗ ಇದನ್ನು ನಾವು ಬೇಯಿಸಬೇಕು. ಈಗ ಇದು ಬೇಯಲಿಕ್ಕಿಟ್ಟಿದ್ದೇವಲ್ಲ, ಇದು ಒಂದು ಕುದಿ ಬರೋದ್ರೊಳಗೆ ಇದಕ್ಕೆ ಬೇಕಾದ ಇನ್ನೂ ಎರಡು ಸಾಮಗ್ರಿಗಳನ್ನು ನಾವು ರೆಡಿ ಮಾಡಿಕೊಳ್ಳುವ. ಇಪ್ಪತ್ತೈದು ಲಿಂಬೆಹಣ್ಣಿಗೆ ಹದಿನೈದು ಹಸಿಮೆಣಸು ಹಾಗೂ ಎರಡು ಇಂಚು ಆಗುವಷ್ಟು ಹಸಿ ಶುಂಠಿ ಬೇಕಾಗ್ತದೆ. ಮೆಣಸನ್ನು ನಾವು ಅರ್ಧ ತುಂಡು ಮಾಡಿ ಅದನ್ನು ಎರಡು ಭಾಗ ಆಗಿ ತುಂಡು ಮಾಡಿದರೆ ಸಾಕು. ಮತ್ತು ಹಸಿ ಶುಂಠಿಯನ್ನು ಅದರ ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಚೂರಾಗಿ ತುಂಡು ಮಾಡಿದ್ದೇನೆ. ನೋಡಿ, ನಾವು ಆಗಲೇ ಬೇಯಿಸಲಿಕ್ಕಿಟ್ಟ ಲಿಂಬೆಹಣ್ಣಿಗೆ ಕುದಿ ಬಂದಿತ್ತು. ಅದಕ್ಕೆ ನಾನು ಈಗ ಕತ್ತರಿಸಿಟ್ಟ ಹಸಿ ಶುಂಠಿ ಹಾಗೂ ಮೆಣಸನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ನಾವು ಇನ್ನು ಗ್ಯಾಸ್ ಆಫ್ ಮಾಡುದು ಅಂತ ಹೇಳುವಾಗ ಹಾಕಿದರೆ ಸಾಕಾಗ್ತದೆ. ನಾವು ಈ ಮೆಣಸನ್ನು ಹಾಕಿದರೂ ಕೂಡ ಈ ಕಂಚಿ ಖಾರ ಇರುವುದಿಲ್ಲ, ಮತ್ತು ಹಸಿ ಶುಂಠಿ ಹಾಕಿರೋದ್ರಿಂದ ಅಸಿಡಿಟಿ ಪ್ರಾಬ್ಲಮ್ ಬರುವುದಿಲ್ಲ. ಈಗ ನಮ್ಮ ಕಂಚಿ ರೆಡಿಯಾಗಿದೆ. ಇದನ್ನು ತಣಿಲಿಕ್ಕೆ ಬಿಡಬೇಕು. ಈ ಉಪ್ಪಿನಕಾಯಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತೆ ನೀವು ದಿನ ಬೇಕು ಅಂತ ಹೇಳುವುದು ಖಂಡಿತ. ತಣಿದ ಕಂಚಿಯನ್ನು ಕಂಟೈನರ್ನಲ್ಲಿ ಹಾಕಿ ಗಟ್ಟಿಯಾಗಿ ಮುಚ್ಚಿಟ್ರೆ ಬೇಗ ಹಾಳಾಗುವುದಿಲ್ಲ. ತುಂಬ ಬೇಗ ಸಿಂಪಲ್ ಆಗಿ ರುಚಿಯಾದ ಕಂಚಿಯನ್ನು ಹೇಗೆ ಮಾಡುವುದಂತ ನೋಡಿದ್ರಲ್ಲ, ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.